ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
ಹಾಂ ರೀ ಸರ್, ನಮಗೊಂದು ಗೂಡ್ಸ್ ವೆಹಿಕಲ್ ಕಳಿಸಿದ್ರಲ್ಲ ರೀ, ಟಾಟಾ Intra V30 ರಾ?
ಹಾಂ, V30 sir.
Okay, ಮಾಡಲ್ ರೀ ಸರ್?
ಸರ್, 2021.
ಓಕೆ, ಓನರ್ ರೀ?
Owner first owner sir.
ನೀವು single owner ರೀ?
ಹಾಂ, single owner sir.
Okay, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್?
ಸರ್, 1,31,775.
1,31,000 ಮ್ಯಾಗ ಆಗೈತೆ ರೀ?
ಹಾಂ sir.
Okay sir, tyre condition ಯಾವ ಥರ ಐತ್ರಿ sir? Front back side stepney ಇದೆ ಟೈರ್?
ಅದೇ ಒಟ್ಟು ರನ್ನಿಂಗ್ ಇದಾವೆ ಸರ್, ಟೈರ್ ಚಲೋ ಇದಾವೆ.
ರನ್ನಿಂಗ್ ಐತ್ರಿ?
ಹಾಂ, ರನ್ನಿಂಗ್ ಐತೆ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತಲ್ಲ ರೀ, FC insurance?
ಹಾಂ, ಎಲ್ಲ 11ನೇ ತಿಂಗಳ ಮಟ್ಟ ರನ್ನಿಂಗ್ ಇದಾವೆ ಸರ್.
ಹ್ಞೂ, ಓಕೆ ಸರ್, ಗಾಡಿಗೆ ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನಿಲ್ಲ ಸರ್.
ಓಕೆ, ನಿಮ್ಮ ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಓವರ್
ಮೈನರ್ ಇದೆ ಸರ್, ಹಂಗೇನು ಮೈನರ್ ಇದೆ, ಅದು ದೊಡ್ಡವು ಯಾವೂ ಇಲ್ಲ.
ಸಣ್ಣ ಪುಟ್ಟ ಮನೆ ಐತ್ರಿ?
ಹಾಂ, ಸಣ್ಣ ಅಂದರೆ ಅಷ್ಟೇ ಒಂದು ಇದಾಗಿತ್ತು ಅಷ್ಟೇ, ಗೀಚಿದೆ ಅಷ್ಟು ಬಿಟ್ಟರೆ ಮತ್ತೆ ಯಾವೂ ಇಲ್ಲ.
ಹಾಂ ಹಾಂ ಹ್ಞೂ, ಓಕೆ, ಟೆಂಪ್ರೇಚರ್ ಗೇಜ್ ಬಿದ್ದಿದೆ ಸರ್ ಅಷ್ಟೇ?
ಹಾಂ ಸರ್.
ಓಕೆ ಸರ್, ಮೈಲೇಜಲ್ಲಿ ಏನು ಬರ್ತೈತೆ ರೀ ಸರ್ ಗಾಡಿ ನಿಮ್ಮದು?
ಮೈಲೇಜ್ 15 16 ಇದೆ ಸರ್.
16 ತನಕ ಬರ್ತೈತೆ ರೀ?
ಹಾಂ, 16 ಮಟ್ಟ ಬರುತ್ತೆ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಿ?
ಹಾಂ ಸರ್.
ಸಿಸ್ಟಮ್ ಹಾಕ್ಸಿದ್ರೆ ಮ್ಯೂಸಿಕ್ಕು?
ಮ್ಯೂಸಿಕ್ ಇಲ್ಲ ಸರ್, ಇತ್ತದು IC ಹೋಗಿದೆ, ತೆಗೆದಿದ್ದೇನೆ ಸರ್, ಎಲ್ಲ ಇಲ್ಲ ಅದರಲ್ಲಿ.
ಓಕೆ, ಈ ಯಾವ ಕೆಲ್ಸಕ್ಕೆ ಯೂಸ್ ಮಾಡ್ತಿದ್ರಿ ಸರ್ ಗಾಡಿ ಇವಾಗ ನೀವು?
ಈಗ ನಾನು ಮೊಬೈಲ್ ಕ್ಯಾಂಟೀನ್ ಮಾಡಿದ್ದೇನೆ ಸರ್ ಅದು.
ಕ್ಯಾಂಟೀನ್ ಮಾಡಿದ್ದೀರಾ?
ಹಾಂ, ಕ್ಯಾಂಟೀನ್ ಮಾಡಿದ್ದೇನೆ.
ಓಕೆ.
ಹ್ಞೂ, ಅಂದರೆ ನಾನು ಕ್ಯಾಂಟೀನ್ ಬಾಡಿ ತಗೊಂಡು ನಾನು ಒಳ್ಳೆ ಲೋಡ್ ಬಾಡಿ ಹಾಕಿ ಕೊಡ್ತೇನೆ ಗಾಡಿ.
ಹ್ಞೂ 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 ಅಂದರೆ ಇವಾಗ ಕ್ಯಾಂಟೀನ್ ಬಾಡಿ ಹಾಕಿದ್ರೆ ಇವಾಗ ಏನು ಮಾರಾಟ ಮಾಡಕತ್ತೀರಿ, ಯಾರು ತೊಗೊಳಕ್ಕೆ ಬಂದ್ರೆ ಅದು ಕ್ಯಾಂಟೀನ್ ಬಾಡಿ ತೆಗೆದು ಅದು ಲೋಡ್
ಲೋಡ್ ಬಾಡಿ ಹಾಕಿ ಕೊಡ್ತೇನೆ, ಲೋಡ್ ಬಾಡಿ ಹಾಕಿ ಕೊಡ್ತೇನೆ.
ಓಕೆ ಸರ್, ಅಂದರೆ ಈ ಗಾಡಿ ತೊಗೊಳ್ಳೋದೇ ನೀವು ಏನು ಕ್ಯಾಂಟೀನ್ ಉದ್ದೇಶಕ್ಕಾಗಿ ತೊಗೊಂಡಿರೋ ಏನು ಇದಕ್ಕೆ ತೊಗೊಂಡಿರಾ ಏನು?
ಹ್ಞೂ. ಇಲ್ಲ ಸರ್, ಮೊದಲೇ ನಂದು ವೆಹಿಕಲ್ ಬಾಡಿಗೆ ಹೋಗ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸ್ವಂತ ನಮ್ದು ನೀರಿಂದು ವಾಟರ್ can business ಅದಿತ್ತು.
ಹ್ಞೂ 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 ಓಕೆ.
20 ಲೀಟ್ರ್ ನೀರು ಬರುತ್ತಲ್ಲ ಅದು, ಆಮೇಲೆ ಇದು ಹೊಡಿತಿದ್ವಿ ನಾವು ಬಾಡಿಗೆ.
ಓಕೆ.
ಸ್ವಲ್ಪ ಡೌನ್ ಆಗಿದ್ದಕ್ಕೆ ಅದು ತೆಗೆದು ಹೋಟೆಲ್ ಮಾಡಿದ್ದೇವೆ ನಾವು.
ಓಕೆ ಸರ್, ಇವಾಗ 1,31,000 ಓಡೈತೆ ಅಂದಿರಲ್ಲ?
ಹಾಂ ಸರ್, 1,31,000 ಚಿಲ್ಲರೆ.
ಓಕೆ, ಇದು ಲೋನ್ ಕಂಟಿನ್ಯೂ ಐತೇನು ರೀ ಸರ್, ಏನು ಫುಲ್ ಕ್ಯಾಶ್ ಆಗೈತೆ ರೀ?
Sir, full cash.
ಕ್ಯಾಶಲ್ಲೇ ಐತ್ರಾ?
ಹಾಂ ರೀ.
ಓಕೆ, ಏನು ಹೇಳಕತ್ತೀರಿ ಸರ್ ರೇಟ್ ನೀವು?
ಸರ್, ನಾವು 6 ಲಕ್ಷ ಹೇಳತ್ತಿದ್ದೀವಿ.
6 ಲಕ್ಷ?
ಹಾಂ ಸರ್.
ಹ್ಞೂ, ಓಕೆ, ಅಂದ್ರೆ 6 ಲಕ್ಷ ಕೊಡೋ ರೇಟ್ ಅಂದ್ರೆ ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಿ ಸರ್ ನಮ್ಮ ಕಡೆ?
ಸರ್, ಅವ್ರು ಬಂದು ವೆಹಿಕಲ್ ನೋಡಲಿ ಸರ್. ಬಂದು ನೋಡಿದ್ರೆ ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
10-20 ಸಾವಿರ ಹೆಚ್ಚು?
5.80ರ ಮಟ್ಟ ಆಗುತ್ತೆ ನೋಡಿ ಸರ್, ನಿಮ್ಮ ಕಡೆಯಿಂದ ಬಂದರೆ.
5,80,000 ತನಕ ಕೊಡ್ತೀರಾ?
ಹಾಂ ಸರ್.
ಓಕೆ ಸರ್, ಮೈಲೇಜ್?
ಬರಲಿ ಸರ್. ಹಂಗೆ ಬಂತಂದರೆ ಮೈಲೇಜ್ 16 ಇದೆ ಸರ್. ಹಂಗೆ ಯಾರೇ ಕಸ್ಟಮರ್ ಬಂದ್ರೆ ನಾನು ನಿಮಗೆ ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ. ಅಷ್ಟೇ ಅಂತ ಇರಲ್ಲ. ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಕರೆಕ್ಟ್ ಐತಲ್ಲ ರೀ?
ಹಾಂ, ಎಲ್ಲ ಕರೆಕ್ಟ್ ಇದೆ ಸರ್.
ಓಕೆ ರೀ ಸರ್. ಇವತ್ತು ಲೊಕೇಶನ್ ಸರ್ ಇರೋದು ಗಾಡಿ?
Sir, Hubli sir.
Hubli town sir, ಅಕ್ಕಪಕ್ಕಳಿನ?
Navanagar.
ಹಾಂ ರೀ, ನವನಗರ.
ನವನಗರ ಸರ್.
ಓಕೆ, ಇದು 5.80 ಏನು ಫೈನಲ್ ಆಗಿರಲ್ಲ ರೀ? ಬಂದ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ತೀರಲ್ಲ?
ಮಾಡ್ತೇನೆ, ಮಾಡ್ತೇನೆ ಸರ್, ಮಾಡ್ತೇನೆ.
ಓಕೆ ರೀ ಸರ್, ಇದು ಕಾಂಟ್ಯಾಕ್ಟ್ ನಂಬರ್ ತಮ್ಮದು ಇದೇನಾ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡ್ರಿ ಸರ್. ಗಾಡಿ ಇಂಜನ್ ಕಂಡೀಷನ್ ಅಂತೆಲ್ಲ ಯಾವ ಥರ ಐತೆ ರೀ ನಿಮ್ದು ಇವಾಗ?
ಎಲ್ಲ ರನ್ನಿಂಗ್ ಇದೆ ಸರ್. ಒಟ್ಟು ಏನು ಪ್ರಾಬ್ಲಮ್ ಇಲ್ಲ ಇದರಲ್ಲಿ, ಇಂಜಿನ್ ಗಿಂಜಿನ್.
ಏನು ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಸರ್, ಅವರು ಸೆಲ್ಫ್ ಹೊಡಿ ದುಡಿದು ಒಂದೇ.
ಹ್ಞೂ, ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ. ನೋಡಿ, ಬಂದವ್ರಿಗೆ ಆದಷ್ಟು ನೋಡಿಕೊಡಿ.
ಹಾಂ sir, okay.
Okay, thank you sir.
Okay sir.